ನಾನಿವತ್ತು ಒಂದೆಲ್ಗ ಸೊಪ್ಪು ಬರುತ್ತಲ್ಲ, ಇದರಿಂದ ನಾನು ಚಟ್ನಿ ಮಾಡೋದು ಹೇಗೆ ಅನ್ನೋದು ತೋರಿಸ್ತಾ ಇದ್ದೀನಿ. ಇದರಿಂದ ನಾವು ನಮಗೆ ಮಕ್ಕಳಿಗೆಲ್ಲ ಜ್ಞಾಪಕ ಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಮಕ್ಕಳೆಲ್ಲ ಈಗ ಇದ್ರದ್ದು ಪುಡಿ ಹಾಕಿ, ಬ್ರಾಹ್ಮಿ ಪೌಡ್ರ್ ಹಾಕಿ ಹಾಲೆಲ್ಲ ಮಾಡ್ಕೊಡ್ತೀವಲ್ಲ, ಇದನ್ನೆಲ್ಲ ಕುಡಿಯಲ್ಲ ಅನ್ನೋರು ಈ ರೀತಿಯಾಗಿ ಚಟ್ನಿ ಮಾಡಿ, ಇದು ರೊಟ್ಟಿ, ಚಪಾತಿ, ಕಡುಬು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಎಲ್ಲದಕ್ಕೂ. ನೋಡಿ, ಇದನ್ನು ನಾನು ತಗೊಬಂದಿದ್ದೆ. ನೋಡಿ, ಇದನ್ನೆಲ್ಲ ಕಿತ್ತುಬಿಟ್ಟು ಹೀಗೆ ನೀರಲ್ಲಿ ಎಲ್ಲ ಫಸ್ಟು ಚೆನ್ನಾಗಿ ತೊಳ್ಕೊಬೇಕು. ತೊಳೆದು ಬಿಟ್ಟು ನೋಡಿ ಹೀಗೆ ಅದೇ ರೀತಿ ನೋಡಿ ಹೀಗೆ ನೀರಿಡಬೇಕು. ಈ ನೀರು ಕುದಿಯೋ ನೀರಿಗೆ ಈ ಸೊಪ್ಪನ್ನ ಹೀಗೆ ಹಾಕಬೇಕು. ಹಾಕಿ ಚೆನ್ನಾಗಿ ಬೇಯಿಸಬೇಕು. ಅದೇ ರೀತಿ ನೀವು ಖಾರಕ್ಕೆ ತಕ್ಕಂತೆ ಯೂಸ್ ಮಾಡಿ. ಹಸಿರು ಮೆಣಸು ಯೂಸ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿ 4-5. ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಮತ್ತು ಈ ರೀತಿಯಾಗಿ ನೋಡಿ ಹೀಗೆ ದಂಟೆಲ್ಲ ಬರುತ್ತಲ್ಲ, ಈ ದಂಟೆಲ್ಲನೂ ಹಾಕಿ, ದಂಟಿಂದನೂ ಸಹ ತುಂಬ ಕ್ಯಾಲ್ಸಿಯಂ ಕೂಡಿರುತ್ತೆ. ಈ ರೀತಿಯಾಗಿ ಮಾಡಿಬಿಟ್ಟು ಇದನ್ನೆಲ್ಲ ಫಸ್ಟು ನಾವು ಬೇಯಿಸ್ಕೋಬೇಕು. ಬೇಯಿಸಿದ ನಂತರ ನಾವು ಇದಕ್ಕೆ ಮಸಾಲೆ ಏನೇನು ಬೇಕು ಹಾಕಿ ರುಬ್ಬಬೇಕು. ತೋರಿಸ್ತೀನಿ ಮತ್ತೆ. ನೋಡಿ, ಇದನ್ನೆಲ್ಲ ಸೊಪ್ಪು ಹಾಕೋಣ. ಒಂದೆಲ್ಗ ಸೊಪ್ಪು ಅಂತ ಹೇಳ್ತಾರೆ ಕೆಲವರು, ಬ್ರಾಹ್ಮಿ ಸೊಪ್ಪು ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಹೀಗೆ ಬೆಂದಿದೆ. ಈಗ ಸೊಪ್ಪು ಮತ್ತು ನೀರು ಬೇರೆ ಬೇರೆ ಮಾಡಬೇಕು. ಮತ್ತು ಮೆಣಸಿಕಾಯಿ ಸಹ ಬೆಂದಿದೆ. ನಾವು ಮಸಾಲೆಗೆ ಇದು ರುಬ್ಬಲಿಕ್ಕೆ ಚಟ್ನಿಗೆ ಈ ಬೆಂದಿರುತ್ತಲ್ಲ, ಈ ನೀರನ್ನೇ ಉಪಯೋಗಿಸಿ ಮಾಡಬೇಕು. ಅದರಲ್ಲಿ ರಸ ಎಲ್ಲ ಬಿಟ್ಟಿರುತ್ತಲ್ಲ, ಅದೇ ಸಹ ಅದೇ ಒಳ್ಳೆಯದು. ಹಾಗಾಗಿ ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಈಗ ಸೊಪ್ಪೆಲ್ಲನ ನಾನು ಬೇಯಿಸ್ಬಿಟ್ಟು ಈ ರೀತಿ ರಸನ ತೆಗೆದುಬಿಟ್ಟು ಸಪ್ರೇಟ್ ಇಟ್ಟಿದ್ದೀನಿ. ಇದಕ್ಕೀಗ ನಾವು ಮಸಾಲೆಗೆ ನೋಡಿ ಹಸಿರು ಮೆಣಸು ಮತ್ತು 1 ಟೇಬಲ್ ಸ್ಪೂನು ಹುರಿಗಡಲೆ, ಮತ್ತು 1 ಟೇಬಲ್ ಸ್ಪೂನು ಜೀರಿಗೆ, ಮತ್ತು ಒಂದು 3 ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ಈರುಳ್ಳಿ, ಮತ್ತು ಅದೇ ರೀತಿ ಬೇಯಿಸಿ ತೆಗೆದಿಟ್ಟಿರ್ತಕ್ಕಂಥ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡಿ ಹಸಿರು ಮೆಣಸನ್ನ. ಅದೇ ರೀತಿ ಸಾಂಬಾರು ಸೊಪ್ಪು, ಮತ್ತು ಅದೇ ರೀತಿ ಹಸಿದು ಎಳೆದಿದು ಅದು ಕರ್ಬೇವಿನ ಸೊಪ್ಪು. ಇವನ್ನೆಲ್ಲವನ್ನು ನಾವು ಈಗ ಮಸಾಲೆನ ಫಸ್ಟು ರುಬ್ಬಬೇಕು. ರುಬ್ಬಿದ ನಂತರ ನಾವು ಒಂದೊಂದಾಗಿ ಹಾಕೋಣ. ನೋಡಿ, ಈಗ ಫಸ್ಟು ನಾನು ಹಸಿರು ಮೆಣಸು ಹಾಕ್ತಾಯಿದ್ದೀನಿ. ಅದೇ ರೀತಿ ನೋಡಿ ಮತ್ತು ಇದು ಈರುಳ್ಳಿನೂ ಸಹ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದೇ ರೀತಿ ನೋಡಿ ಜೀರಿಗೆ, ಹುರಿಗಡಲೆ, ಮತ್ತು ಅದೇ ರೀತಿ ಕರ್ಬೇವಿನ ಸೊಪ್ಪು. ಇವನ್ನೆಲ್ಲವನ್ನು ಹಸಿದು ರುಬ್ಬುವಾಗಲೇ ಹಾಕೋದ್ರಿಂದ ಜ್ಞಾಪಕ ಶಕ್ತಿಯೆಲ್ಲ ಚೆನ್ನಾಗಿರುತ್ತೆ, ಮತ್ತು ಕ್ಯಾಲ್ಸಿಯಂ ಅಂಶನೂ ಸಹ ಸೇರುತ್ತೆ. ಮತ್ತು ಸಾಂಬಾರು ಸೊಪ್ಪು ಇವೆಲ್ಲವನ್ನು ಹಾಕಿ ನೋಡಿ ಹೀಗೆ ಫಸ್ಟು ಮಸಾಲೆನ ರುಬ್ಬೋಣ. ಇದಕ್ಕೆ ಮಸಾಲೆ ರುಬ್ಬಲಿಕ್ಕೆ ನೋಡಿ ನಾನು ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಈಗಲೇ ಯೂಸ್ ಮಾಡಿದರೆ ಒಗ್ಗರಣೆಗೆ ಈಸಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಂತೆ ಯೂಸ್ ಮಾಡಿ ಉಪ್ಪನ್ನ ನೀವು. ನೋಡಿ, ಇವೆಲ್ಲವನ್ನು ನಾವು ಇದಕ್ಕೆ ನೋಡಿ ಒಂದೇ ಒಂದು ಚಿಟಿಕಿ, ಮತ್ತು ಅದೇ ರೀತಿ ನೋಡಿ ಹೀಗೆ ತೆಂಗಿನಕಾಯಿ ಸ್ವಲ್ಪ ನೋಡಿ ಹೀಗೆ ಇವೆಲ್ಲವನ್ನು ಹಾಕಿ ಮತ್ತು ಅದೇ ರೀತಿ ಸ್ವಲ್ಪ ಇದೇ ರೀತಿ ಇದ್ರದ್ದು ಬೇಯಿಸಿದ ನೀರಿದೆಯಲ್ಲ, ಈ ನೀರನ್ನ ಸ್ವಲ್ಪ ಹಾಕಿ, ಬೆಂದಿರ್ತಕ್ಕಂಥ ನೀರನ್ನೇ ಹಾಕಿ ಮಸಾಲೆನ ಫಸ್ಟು ನುಣ್ಣಗೆ ರುಬ್ಕೋಬೇಕು. ಆ ನಂತರ ನಾವು ಈ ಸೊಪ್ಪನ್ನ ಗ್ರೈಂಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲವನ್ನು ಈ ಹದಕ್ಕೆ ರುಬ್ಕೋಬೇಕು. ಈ ರುಬ್ಬಿದ ನಂತರ ನೋಡಿ ಹೀಗೆ ಸೊಪ್ಪನ್ನು ಸಹ ಈಗ ಬೇಯಿಸಿಟ್ಟಿದ್ದೀನಲ್ಲ, ಈ ಸೊಪ್ಪನ್ನ ಹೀಗೆ ಹಾಕಿ ನೋಡಿ ಒಂದು ರೌಂಡು ಸಣ್ಣ ನೈಸಾಗಿ ಪುಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಇದಕ್ಕೆ ಈಗ ನೋಡಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಈಗ ಎಣ್ಣೆ ಬಿಸಿಯಾದ ನಂತರ ನೋಡಿ ಹೀಗೆ ಸಾಸಿವೆ ನೋಡಿ, ಅದೇ ರೀತಿ ಬೆಳ್ಳುಳ್ಳಿ ಎಲ್ಲ ರುಬ್ಬುವಾಗ ಹಾಕಿರೋದ್ರಿಂದ ಒಗ್ಗರಣೆಗೆ ಒಂದು ಹಾಕಿದರೆ ಸಾಕು. ಮತ್ತು ಅದೇ ರೀತಿ ಈರುಳ್ಳಿ ಚೆನ್ನಾಗಿ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಅದೇ ರೀತಿ ನೋಡಿ ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ ಇದೆಲ್ಲ ಈರುಳ್ಳಿ ಚೆನ್ನಾಗಿ ಕೆಂಪಗಾಗಲಿ. ಮತ್ತು ಅದೇ ರೀತಿ ನಾನು ಹುಚ್ಚೆಳ್ದು ಚಟ್ನಿ ಪುಡಿ ಮಾಡಿಟ್ಟಿದ್ನಲ್ಲ, ಇದು ಹುಚ್ಚೆಳ್ಳು ಪುಡಿ ಹಾಕೋದ್ರಿಂದ ಇದ್ರದ್ದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ದವರು ಹುಚ್ಚೆಳ್ಳು ಚಟ್ನಿ ಪುಡಿ ಹಾಕಿ, ಇಲ್ಲ ಅಂದರೆ ಹಾಗೇನೆ ಬೇಕಾದರೆ ಒಗ್ಗರಣೆ ಹಾಕಿ ಮಾಡ್ಕೊಡ್ಬೋದು. ಈ ರೀತಿ ಮಾಡಿಕೊಡಿ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಕೆಂಪಾಗಿದೆ ಈರುಳ್ಳಿ ಎಲ್ಲ. ನೋಡಿ ಇದು ರುಬ್ಬಿಟ್ಟಿರ್ತಕ್ಕಂತಹ ನೋಡಿ ನಾವೀಗ ಚಟ್ನಿ ಸೊಪ್ಪೆಲ್ಲ ರುಬ್ಬಿದ್ವಲ್ಲ, ಇದನ್ನ ಹೀಗೆ ಹಾಕೋಣ ಇದಕ್ಕೆ. ನಿಮಗೆ ಇದಕ್ಕೆ ನಿಮ್ಮ ತೆಳು ಏನು ಬೇಕು ಇದರ ಅಳತೆಗೆ ತಕ್ಕಂತೆ ಯೂಸ್ ಮಾಡಿ. ಇನ್ನೊಂದು ಸ್ವಲ್ಪ ಹೆಚ್ಚಿಸ್ಬೇಕು ಅಂದರೆ ಇದಕ್ಕಿಂತ ಚೂರು ಬೇಯಿಸಿಟ್ಟಿದ್ದು ನೀರಿರುತ್ತಲ್ಲ, ಇದನ್ನು ನೋಡಿ ಸ್ವಲ್ಪ ಗಟ್ಟಿ ಇದೆ, ಇದಕ್ಕೆ ಇನ್ನೊಂದು ಚೂರು ನಾನು ಒಂದೇ ಒಂದು ಲೈಟಾಗಿ ಒಂಚೂರು ನೀರು ಆ್ಯಡ್ ಮಾಡ್ತೀನಿ. ನೋಡಿ ಹೀಗೆ ಉಪ್ಪು ಎಲ್ಲ ಹಾಕಿರೋದ್ರಿಂದ ರೆಡಿ ಸರಿ ಇರುತ್ತೆ. ಇದು ಬರೀ ಒಂದು ಸ್ವಲ್ಪ ಕುದಿಸಿದ್ರೆ ಸಾಕು. ಉಪ್ಪು ಏನಾದ್ರು ಕಡಿಮೆ ಇದೆ ಅನ್ನೋರು ಟೇಸ್ಟ್ ನೋಡಿಬಿಟ್ಟು ಹಾಕಿ. ಅದೇ ರೀತಿ ಈಗ ನೋಡಿ ನಾನು ಈಗ ಹುಚ್ಚೆಳ್ದು ಚಟ್ನಿ ಪುಡಿದು ಪೌಡ್ರು ಮಾಡಿದ್ನಲ್ಲ, ಇದನ್ನು ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಹೀಗೆ ಮಿಕ್ಸ್ ಮಾಡಿ 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು. ಇದ್ದವ್ರು ಹಾಕಿ, ಇಲ್ಲ ಅಂದವ್ರು ಏನು ಹಾಗೆ ಏನು ತೊಂದರೆ ಇಲ್ಲ, ಹಾಗೇನೆ ಒಗ್ಗರಣೆ ಮಾಡಿ ತಿನ್ಬೋದು. ನೋಡಿ ಹೀಗೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿ ಇದಕ್ಕೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ಮತ್ತು ಚಪಾತಿ, ಕಡುಬು, ಜೋಳದ ರೊಟ್ಟಿ ಯಾವ್ದು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಒಂದು 5 ನಿಮಿಷಗಳ ಕಾಲ ಕುದೀಲಿ ಎರಡು. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ಒಂದೆಲಗ ಸೊಪ್ಪಿನ ಚಟ್ನಿ ರೆಡಿ ಆಯಿತು. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.